ನಮಸ್ಕಾರ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಸಂಜಯ್ ಕುಮಾರ್ ಸ್ವಾಮೀಜಿಗಳಿಗೆ ನಮಸ್ಕರಿಸುತ್ತ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಎಲ್ಲ ನನ್ನ ಉದಯೋನ್ಮುಖ ನಾಯಕರುಗಳಿಗೆ ಸಮಯ ಕಡಿಮೆ ಇದೆ ಸಿಎ ನಾಯಕರು ಬೇರೆ ಸಮಯ ಇಲ್ಲ ಅಂತ ಹೇಳ್ಬಿಡ್ತು ಬಂದು ನಾನು ತಗೊಂಡು ಚೆನ್ನಾಗಿರಲ್ಲ ಎಲ್ಲ ನನ್ನ ನಾಯಕರಿಗೆ ನನ್ನ ಜೊತೆ ಬಿ ಓರು ಹಾಗೂ ಸಮಾಜ ಕಲ್ಯಾಣ ಅಧಿಕಾರಿಗಳು ಹಾಗೂ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಅಧ್ಯಕ್ಷರು ನಾನು ಕಾಯ್ತಾ ಇದ್ದೆ ಅಧ್ಯಕ್ಷ ಭಾಷಣ ಇರುತ್ತೆ ಅಂತ ಹಾಗೂ ನಮ್ಮ ಅಧಿಕಾರಿಗಳು ಹಾಗೂ ನಮ್ಮ ಪೌರಾಯುಕ್ತರು ನಮ್ಮ ಸಿ ಬ್ಯಾಂಕ್ ನಿರ್ದೇಶಕರು ಹಾಗೂ ಗೊಲ್ಲಳ್ಳಿ ಇವತ್ತು ನಾಚಳ್ಳಿದಲ್ಲಿ ಇವತ್ತು ನನ್ನ ಸಾಯಂಕಾಲ ಪ್ರೋಗ್ರಾಮ್ ಇದೆ ಇತಿಹಾಸದಲ್ಲಿ ಪಿಕ್ಚರ್ ಬಹತ್ ಬಾಕಿ ಅದು ಸಾಯಂಕಾಲ ನಾಚಲ್ಲಿ ಇದೆ ವಿಶ್ವ ಆದಿಮಾನವ ನಮ್ಮೆಲ್ಲರ ಕವಿ ವಾಲ್ಮೀಕಿ ಜಯಂತಿಯನ್ನ ಇವತ್ತು ವಿಶೇಷವಾಗಿ ವಿನೂತನವಾಗಿ ಎಲ್ಲ ನನ್ನ ಯುವಕರು ನಾಚೋಲ್ಲಿ ಏನು ಹೆಚ್ಚಗೋಲ್ಪಟ್ಟೆ ಪಂಚಾಯತ್ ನಾಚೋಲಲ್ಲಿ ತುಂಬಾ ಅದ್ಧೂರಿಯಾಗಿ ರಸಮಂಜರಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ ಸಾಯಂಕಾಲಕ್ಕೆ ನಾನು ಭಾಗವಹಿಸ್ತಾ ಇದ್ದೀನಿ ಎಲ್ಲ ನನ್ನ ಪ್ರಮುಖ ಲೀಡರ್ಸು ಮತ್ತು ನಾಯಕರು ವಾಲ್ಮೀಕಿಯ ಮಹಾಬಂಧುಗಳು ಬಂದು ಕಾರ್ಯಕ್ರಮಕ್ಕೆ ಭಾಗಬೇಕಂತ ನಾನು ಕೇಳ್ಕೊಂತ ಇದ್ದೀನಿ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಭಾಗಿಯಾಗಿದ್ದಾರೆ ಎಲ್ಲ ಕೌನ್ಸಿಲರ್ಸು ಆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲ ಭಾಗವಹಿಸಿದ್ದಾರೆ ನಮ್ಮ ಸೋಮಣ್ಣ ಎಲ್ಲ ಭಾಗವಹಿಸಿದ್ದಾರೆ ಅವರು ಎಲ್ಲ ಭಾಗವಹಿಸಿದ್ದಾರೆ ಹಾಗೂ ವಿಶೇಷವಾಗಿ ನನ್ನ ಈ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ವಿಶೇಷವಾಗಿ ಬಂದಿದ್ದಾರೆ ಅವ್ರಿಗೂ ನನ್ನ ವಾಲ್ಮೀಕಿ ಜಯಂತಿ ಶುಭಾಶಯ ತಿಳಿಸುತ್ತಾ ಈಗ ತಾನೇ ಸಾಕಷ್ಟು ಜನ ವಾಲ್ಮೀಕಿಯವರ ಬಗ್ಗೆ ಮಾತಾಡಿದ್ದಾರೆ ನನ್ನನ್ನು ವಿಶೇಷವಾಗಿ ಮಾತಾಡ್ತಕ್ಕಂತ ಔದಾರತ ಇಲ್ಲ ಅಂತ ಕಾಣ್ತೀನಿ ಇವತ್ತು ಆ ಮಹಾನ್ ಭಾವ ಏನಾದ್ರೂ ಅಂಬೇಡ್ಕರ್ ಮಹಾನ್ ಭಾವ ಏನಾದ್ರೂ ಇಲ್ಲ ಅಂತಿದ್ರೆ ಬಹುಶಃ ಸಂವಿಧಾನ ಬರ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಆದ್ರೆ ನಾವು ಹೇಗ್ ನಡ್ಕೊಬೇಕು ತ್ರೇತಾಯುಗದಲ್ಲಿ ಅಂತ ಈ ಮಹಾನ್ ಭಾವ ಹಿಂದೆ ಇದ್ರೆ ಸಮಾಜಕ್ಕೆ ಒಂದು ಕಣ್ಣು ಎರಡು ಕಣ್ಣಿದ್ದಂಗೆ ಇವರಿಬ್ರು ಇವರಿಬ್ರು ಆಗ್ತಾ ಇರ್ಲಿಲ್ಲ ಅಂದ್ರೆ ನಾವೇ ಹೇಗೆ ಸಂಪ್ರದಾಯವನ್ನು ಬೆಳೆಸ್ಕೊಬೇಕು ಯಾವ ರೀತಿ ನಾವು ಕಾಯ್ಬೇಕು ಯಾವ ರೀತಿ ಹಿಂದೂಗಳು ಇದ್ ಮಾಡ್ಬೇಕಂತ ಇಡೀ ಪ್ರಪಂಚಕ್ಕೆ ಸಾರತಕ್ಕಂತ ನಮ್ಮ ಮಹರ್ಷಿ ವಾಲ್ಮೀಕಿ ಜಯಂತಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ವಿಶೇಷವಾಗಿ ವಿನೂತನವಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದೀವಿ ನಾನು ಕೂಡ ನನ್ನ ತಾಲೂಕಿನಲ್ಲಿ ನಮ್ಮ ತಾಲೂಕು ಆಡಳಿತ ಮತ್ತು ನಾವೆಲ್ಲ ತಾಲೂಕು ಅಧಿಕಾರಿಗಳು ಸೇರಿ ನಿಮಗೆ ಇಲ್ಲಿ ತನಕ ನಾನೊಂದು ಮಾತೇಳ್ತೀನಿ ನಾನು ಬಂದು ಎರಡು ವರ್ಷ ಆಯಿತು ಇನ್ನೇನು ಹತ್ರ ಹತ್ರ ಎರಡು ವರ್ಷ ಆಗ್ತದೆ ಇಲ್ಲಿ ತನಕ ಈ ತರ ವಾಲ್ಮೀಕಿ ಜಯಂತಿನ ನಾನು ಫಸ್ಟ್ ಟೈಮ್ ಮಾಡ್ತಾರೆ ಇಷ್ಟು ಒಗ್ಗಟ್ಟಾಗಿ ಇಷ್ಟು ವಿಜೃಂಭಣೆಯಿಂದ ಇಷ್ಟು ವಿಜೃಂಭಣೆ ನೋಡ್ತಾ ಇರೋದು ಫಸ್ಟ್ ಟೈಮ್ ಇವತ್ತು ಬಹುಶಃ ನಾನು ಒಳ್ಳೆ ಊಟ ಮಾಡಿದಾಗ ಖುಷಿ ಆಯಿತು ಅಪ್ಪ ಇಂದ್ರೂ ನಮ್ಮ ವಾಲ್ಮೀಕಿ ಜಯಂತಿಗ ಒಳ್ಳೆ ಹಬ್ಬ ಬಂತಪ್ಪ ವಾಲ್ಮೀಕಿ ಜಯಂತಿ ಒಗ್ಗಟ್ಟು ಬಂತಪ್ಪ ಇನ್ನಾದರೂ ಮುಂದೆ ಹೋಗ್ಲಿ ಸಂತೋಷದಿಂದ ಈ ಶಾಸಕರು ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ ಸಾಕಷ್ಟು ಸವಾಲುಗಳು ನನ್ನ ಮುಂದೆ ಇದಾವೆ ನಾನು ಯಾವ ಜಾತಿ ಕೂಡ ಇಲ್ಲಿ ತನಕ ಯಾವ ಜಾತಿ ಕೂಡ ಯಾವ ಧರ್ಮ ಕೂಡ ಅಗೌರವ ಮಾಡ್ತಕ್ಕಂಥ ಕೆಲಸ ಈ ಶಾಸಕರು ಮಾಡಿಲ್ಲ ಯಾಕೆಂದ್ರೆ ಎಲ್ಲವೂ ನಮ್ಮವ್ರೆ ಎಲ್ಲರೂ ನಮ್ಮವ್ರೆ ಗಾಗಿ ವಿಶೇಷವಾಗಿ ಈ ಕೆಳ ಜಾತಿಗಳು ಈ ಎಸ್ ಸಿ ಎಸ್ ಟಿ ಬಿ ಸಿ ಕೆಲ ಜಾತಿಗಳನ್ನ ಅವರ ಸಂಘಟನೆಯನ್ನ ಮಾಡಿ ಅವ್ರ ಮಕ್ಕಳನ್ನ ವಿದ್ಯಾಭ್ಯಾಸದ ಕಾಣಿ ಒಳ್ಳೆ ಮಟ್ಟಕ್ಕೆ ವಿದ್ಯಾಭ್ಯಾಸ ಕೊಡ್ತಕ್ಕಂತ ಕರ್ತವ್ಯವನ್ನ ನಾನು ಮಾಡ್ತಾ ಇದ್ದೀನಿ ಬಹುಶಃ ಈ ವಾಲ್ಮೀಕಿ ಒಂದು ಜನಾಂಗವನ್ನ ಅದಕ್ಕೆ ಸಾಥ್ ಕೊಟ್ಟು ಅವ್ರಿಗೆ ಸಹಾಯ ಮಾಡಿ ದೊಡ್ಡ ಮಟ್ಟಕ್ಕೆ ಆ ಒಂದು ಸಂಘಟನೆ ಮಾಡ್ತಕ್ಕಂಥ ಕರ್ತವ್ಯವನ್ನ ಕೂಡ ಈ ಜವಾಬ್ದಾರಿ ನಾವು ವಹಿಸ್ಕೊಂಡಿದ್ದೀನಿ ಇವತ್ತು ತಮ್ಮೆಲ್ಲ ಗೊತ್ತಿದ್ದಂಗೆ ನಮ್ಗೆ ಜಾಗ ಇತ್ತು ವಾಲ್ಮೀಕಿ ಭವನ ಕಟ್ಟಲಿಕ್ಕೆ ಜಾಗ ಇತ್ತು ದುಷ್ಕರ್ಮಿಗಳು ಕೆಲವರು ನಮ್ಮ ಜಾತಿ ಕೆಲವರು ನಾರದ ಮಹರ್ಷಿಗಳು ನಾರದ ಅನಚ್ಚ ನಾರದ ಮಹರ್ಷಿಗಳು ಅವರು ಕೂಡ ಒಳ್ಳೆವರೆ ಅನ್ಕೊಳ್ಳಿ ಇವರಿಗೆ ಎತ್ ಕಟ್ಟಿ ಎತ್ ಕಟ್ಟಿ ನಮ್ಮವರೇ ನಾವು ಟೆಸ್ಟ್ ಮಾಡಿದಾಗ ಎನ್ಕ್ವೈರಿ ಮಾಡಿದಾಗ ನಮ್ಮವರೇ ಇದ್ರು ಅವರು ಆ ಜಾಗವನ್ನ ಕಬಳಿಕೆ ಮಾಡಕ್ಕೆ ಮಾಡಿದ್ರು ಈಗಾಗಲೇ ಡಿ ಸಿ ಅವರಿಗೆ ಮತ್ತು ತಾಹಿಂದವರಿಗೆ ಸ್ಟೈಟ್ ಒಂದು ಆರ್ಡರ್ ಮಾಡಿ ಈ ಕೂಡಲೇ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಆ ಜಾಗವನ್ನು ಸರ್ವೆ ಮಾಡಿ ನಮ್ಗೆ ಆನ್ವರ್ ಮಾಡ್ಬೇಕಂತ ಆರ್ಡರ್ ಆದೇಶ ಮಾಡಿದಕ್ಕೆ ಇಪ್ಪತ್ನಾಲ್ಕು ಗಂಟೆ ಜಾಗ ನಮಗೆ ಬಂತು ಇದು ಪ್ರಕಾರವಾಗಿ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಮುಳುಭಾಗಲು ಭೂಪರ್ತನ ಇದೆಯೋ ಇಲ್ಲ ಅಂತ ನನಗೆ ಡೌಟ್ ಆಗಿದೆ ಪ್ರತಿ ಸಾರಿ ಕೂಡ ಸರ್ಕಾರವನ್ನ ನಾನು ಪ್ರಶ್ನೆ ಮಾಡ್ತಾ ಇರ್ತೀನಿ ನಾನು ಕೂಡ ಬಿಡುವಂತ ಮೊಳಕೆ ನಾನು ಒಬ್ಬ ಶಾಸಕನಾಗಿದ್ದೀನಿ ಪ್ರಜಾಪ್ರಭುತ್ವದಲ್ಲಿ ಇದೀನಿ ನನಗೂ ಅನುದಾನ ಕೊಡಿ ನನಗೂ ಅನುದಾನ ಕೊಡಿ ಅಂತ ಕೇಳ್ತಾ ಇದ್ದೀನಿ ನಮ್ಮ ವಾಲ್ಮೀಕಿ ಜನ ಇದ್ದಾರೆ ಅವರು ಬೆಳಿಬೇಕು ಅನುದಾನ ಕೊಡಿ ಅಂತ ಒಂದು ಸೆಷನ್ ಕಿತ್ತಾರಿ ವಾಲ್ಮೀಕಿ ಭಾವನ ಕಟ್ಟಬೇಕು ಅನ್ನೋದು ಉದ್ದೇಶದಿಂದ ಇವತ್ತು ಎರಡೂವರೆ ಕೋಟಿಯನ್ನು ಅಮೌಂಟ್ ತಂದಿದ್ದೀನಿ ಎರಡೂವರೆ ಕೋಟಿ ಈಗಾಗಲೇ ಡಿಸಿ ಅಕೌಂಟ್ ಅಲ್ಲಿ ಐವತ್ತು ಲಕ್ಷ ಬಿಡುಗಡೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಇವತ್ತು ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ ಎರಡೂವರೆ ಕೋಟಿ ಏನಾದ್ರು ಸಾಕಿಲ್ಲ ಅಂತಂದ್ರೆ ನನ್ನ ಪ್ರಾದೇಶಿಕ ಅಭಿವೃದ್ಧಿ ಅನೌನ್ಸ್ ಮಾಡಿದೆ ಐವತ್ತು ಲಕ್ಷ ರೂಪಾಯಿ ನಾನು ಕೊಡ್ತಾ ಇದ್ದೀನಿ ಇನ್ನು ಮುಂದೆ ನಮ್ಮ ಮಕ್ಕಳು ಯಾರೇ ವಿವಾಹ ಆಗ್ಬೇಕಾದ್ರು ಏನೇ ಕಾರ್ಯಕ್ರಮ ಆಗ್ಬೇಕಾದ್ರೂ ನಾವು ಬೇರೆ ಕಡೆ ನೋಡ್ಬೇಕಾಗುತ್ತೆ ನಮ್ಮ ದುಡ್ಡಿದೆಯೋ ದುಡ್ಡಿಲ್ವೋ ಗೊತ್ತಿಲ್ಲ ನಾವು ಬೇರೆ ಕಡೆ ನೋಡ್ಬೇಕಾಗುತ್ತೆ ಆದ್ರೆ ಇನ್ ಮುಂದೆ ಕೇವಲ ಒಂದು ಒಂದೂವರೆ ವರ್ಷಗಳೇ ಇದೇ ತಿಂಗಳು ಅಕ್ಟೋಬರ್ ತಿಂಗಳು ಮಾದೇವಪುರ್ ಬರ್ತಾ ಇದಾರೆ ಒಂದು ಅಂಬೇಡ್ಕರ್ ಭವನ ಪೂಜೆ ಗುದ್ದಿ ಪೂಜೆ ಇನ್ನೊಂದು ವಾಲ್ಮೀಕಿ ಭವನದ ಪೂಜೆ ಇನ್ನೊಂದು ಹಾಸ್ಟ್ ಉದ್ಘಾಟನೆ ಮಾಡ್ಲಿಕ್ಕೆ ಇವತ್ತು ಡೇಟ್ ತಗೊಂಡ್ ಬರ್ತಾ ನಾಳೆ ಮತ್ತೊಮ್ಮೆ ನಿಮ್ಮೆಲ್ಲರೂ ಕರೆದು ಈ ವಾಲ್ಮೀಕಿಗೆ ಶಂಕುಸ್ಥಾಪನೆ ಮಾಡಲಿಕ್ಕೆ ನಿಮ್ಮನ್ನೆಲ್ಲ ಕರೆದು ನಿಮ್ಮ ಮುಖಾಂತರವಾಗಿ ಈ ಕಾರ್ಯಕ್ರಮ ಮಾಡಲಿಕ್ಕೆ ನಾನು ಮುಂದೆ ಒಂದೇ ನಿಮ್ಮನ್ನ ಕೈಮಗದೊಬ್ಬ ಒಂದೇ ಇವತ್ತು ನಾನು ಇರ್ತೀನೋ ಇಲ್ಲ ಗೊತ್ತಿಲ್ಲ ಇವತ್ತು ನಾವು ನೈಟ್ ಮಲ್ತಿ ಬೆಳಗ್ಗೆ ಇದ್ದೇ ಹೇಳ್ತೀವ ನಾವು ಗೊತ್ತಿಲ್ಲ ಮುಂದೆ ನಾನು ಶಾಸನ ಹಾಕ್ತೀನೋ ಅದು ದೇವರ ಇಚ್ಛೆ ನಿಮ್ಮ ಇಚ್ಛೆ ಆದ್ರೆ ಈ ಕಾಲಕ್ಕೆ ನನಗೆ ಅವಕಾಶವನ್ನು ಕೊಟ್ಟಿದ್ರಿ ಈ ಕಾಲಕ್ಕೆ ನೀವು ವಾಲ್ಮೀಕಿ ಹುಟ್ಟಿದ್ರಿ ನೀವು ಸಹಾಯ ಒಳಗಡೆ ಪ್ರತಿಯೊಬ್ರು ನಾವು ಹೋಗ್ತೀವಿ ಆದ್ರೆ ಎಲ್ಲೋ ಒಂದು ಕಡೆ ನಿಮ್ಮ ಜಾತಿಗೆ ನನ್ನ ಜಾತಿಗೆ ತಮಿಳರ ಜಾತಿಗೆ ಹುಟ್ಟಿರ್ತಕ್ಕಂಥ ಜಾತಿಗೆ ನಮ್ಮ ಇಷ್ಟವನ್ನ ನಾವು ಅದು ಸಹಾಯ ಮಾಡ್ಬೇಕಾಗುತ್ತೆ ನಾನು ಎಷ್ಟೋ ಜನನ್ನ ಎಷ್ಟೋ ಧರ್ಮ ನೋಡ್ತಾ ಇದೀನಿ ನೀನು ವಾಲ್ಮೀಕಿ ನಾಯಕಡು ನೀನು ವಾಲ್ಮೀಕಿ ನಾಯಕಡು ಯಾಕಂದ್ರೆ ನಾನು ಹಾಕೋ ಬೋರು ನಾನು ಹಾಕೋ ಫ್ರೀಯಾಗಿ ಬೋರು ಕಮಿಷನ್ ತಗೊಳ್ಳೋದು ಇನ್ನೊಬ್ನೇ ನಾನ್ ಹಾಕೋ ಗಾಡಿ ಫ್ರೀ ಗಾಡಿ ಕಮಿಷನ್ ತಗೊಳಿ ಇನ್ನೊಬ್ಬನು ಇದು ಏನಾಗಿದೆ ಅಂದ್ರೆ ಈ ಬ್ರೋಕರ್ ಜಾಸ್ತಿ ಆಗಿ ಜಾಸ್ತಿ ಆಗಿ ಜಾಸ್ತಿ ಆಗಿ ಆ ಡಿ ಸಿ ಪ್ರತಿ ಬ್ರೋಕರ್ ಕೂಡ ಕೆಲವು ಬ್ರೋಕರ್ ಹುಡ್ಕೊಂಡ್ಬಿಟ್ಟಿದ್ದಾರೆ ದಯವಿಟ್ಟು ಮುಳಭಾಗದ ಜನತೆ ವಾಲ್ಮೀಕಿ ಜನತೆ ಇಂದ ಬ್ರೋಕರ್ ನುಂಬಕೋಬಿಡಿ ಶಾಸಕನಾಗ ಹೇಳ್ತಾ ಇದ್ದೀನಿ ಇಲ್ಲಿ ತನಕ ಯಾವ ಒಬ್ಬರ ಹತ್ರ ಒಂದ್ ರೂಪಾಯಿ ಕಾಸ ಮುಟ್ಟಿಲ್ಲ ನಾನು ತಗೊಳ್ಳೋದಿಲ್ಲ ಯಾವುದೇ ಕಾರ ಹಾಕ್ಲಿ ಇನ್ನೊಂದ್ ಹಾಕ್ಲಿ ಮನೆ ಬರ್ಲಿ ಒಂದ್ ರೂಪಾಯಿ ಮುಟ್ಟುದಿಲ್ಲ ಯಾರು ಮನೆ ಕೊಡ್ತಾರೋ ಮನೆಗೆ ದುಡ್ಡು ಕೊಡ್ತಾರ ಬ್ರೋಕರ್ಗೆ ನಿಮ್ ಮನೆಗೆ ಕೊಡೋದಿಲ್ಲ ನಾನು ಇವತ್ತು ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ ಇಂತ ಬ್ರೋಕರ್ ನಂಬಕ್ ಹೋಗ್ಬೇಡಿ ನಮ್ಮ ಜಾತಿಯಲ್ಲಿ ಎಲ್ಲಾ ಜಾತಿ ಕೆಲವು ಬ್ರೋಕರ್ ಸುಟ್ಕೊಂಡಿದ್ದಾರೆ ಏನಂದ್ರೆ ನಿಖಿಲ್ ಪಿಸ್ತಾರ ನಮ್ಮ ಅಕ್ಕ ಯಾವ ರೇ ಶಿವ ನೀ ಗೋಲಿ ಪಿಸ್ತಾರ ಹೋಗಲಕ್ಷ್ಯ ನೀ ಕಾರು ಪಿಸ್ತಾರ ಹೋಗಲಕ್ಷ್ಯ ಎಂದು ದೋಚ್ಕೊಂಡು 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 ಹೋಗ್ತಾವ್ರಿ ಇಂತವರಿಗೆ ನಮ್ಮ ಜಾತಿಯಲ್ಲಿ ದಯವಿಟ್ಟು ಅವಕಾಶವನ್ನು ಕೊಡಬೇಡಿ ಇವತ್ತು ತುಂಬಾ ಚೆನ್ನಾಗಿ ನಮ್ಮ ಮಕ್ಕಳನ್ನ ಕರ್ಕೊಂಡ್ಬಂದು ಓದಿರ್ತಕ್ಕಂಥ ಮಕ್ಕಳಿಗೆ ನಾವೆಲ್ಲ ಸನ್ಮಾನ ಮಾಡ್ತಾ ಇದೀವಿ ಯಾವ ಜಾತಿಯನ್ನಾಗಿರ್ಲಿ ಆ ಜಾತಿಯಲ್ಲಿ ಇರ್ತಕ್ಕಂಥ ಹುಟ್ಟಿರ್ತಕ್ಕಂಥ ಮಕ್ಕಳನ್ನ ಒಬ್ಬ ಐ ಎ ಎಸ್ ಅಧಿಕಾರಿನೋ ಒಬ್ಬ ಐ ಪಿ ಎಸ್ ಅಧಿಕಾರಿ ಒಬ್ಬ ಕೆ ಎಸ್ ಅಧಿಕಾರಿನೋ ನಾವು ಮಾಡಿದಾಗ ಆ ಜಾತಿಗೆ ಒಂದು ಗೌರವ ಬರ್ತದೆ ನಾನು ಕೂಡ ಒಬ್ಬ ಬಡ ವಿದ್ಯಾರ್ಥಿಯಾಗಿ ನಾನು ಕೂಡ ಕಡಗಟ್ಟ ಜಾತಿಯಲ್ಲಿ ಹುಟ್ಟಿ ಕೂಡ ನಾನೊಬ್ಬ ಶಾಸಕನಾಗಿದ್ದೀನಿ ಯಾಕೆ ಹೇಳಿ ಇದು ನನ್ನ ಕನಸು ದಯವಿಟ್ಟು ಈ ಜಗತ್ನಲ್ಲಿ ನಾವು ಬಡವರಾಗಿ ಹುಟ್ಟೋದು ನಮ್ ತಪ್ಪಲ್ಲ ಬಡವರಾಗಿ ಸಾಯೋದು ಮಹಾ ತಪ್ಪು ಯಾಕೆಂದ್ರೆ ಇಲ್ಲಲ್ಲಿರ್ತಕ್ಕಂಥ ಸೂರ್ಯ ಇಪ್ಪತ್ನಾಲ್ಕು ಗಂಟೆ ಸೂರ್ಯ ಕೂಡ ಎಲ್ರಿಗೂ ಒಂದೇ ಎಲ್ರಿಗೂ ಒಂದೇ ದಯವಿಟ್ಟು ಅದೊಂದು ಬಾಟ್ಲು ಕೊಡಿಸಿ ಅಲ್ಲ ಕೊಡಿ ಸ್ನೇಹಿತರೆ ಈ ಬಾಟ್ಲಲ್ಲಿ ನೀರಿದೆ ಇದು ಬೆಲೆ ಎಷ್ಟು ಹತ್ತು ರೂಪಾಯಿ ಓಕೆ ಈ ಬಾಟ್ಲಲ್ಲಿ ನೀರ್ತಾ ಇದೆ ಹಾನ್ ಇದು ಬೆಲೆ ಎಷ್ಟು ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೌದ್ ತಾನೆ ಈ ಬಾಟ್ಲಲ್ಲಿ ಹಾಲು ತೆಗೆದೆ ಪೆಟ್ರೋಲ್ ಆಗ್ತಾ ಇದೆ ಬೆಲೆ ಎಷ್ಟು ಅರವತ್ತು ರೂಪಾಯಿ ಆ ಪೆಟ್ರೋಲ್ ತೆಗೆದೆ ಈ ಬಾಟ್ಲಲ್ಲಿ ಬಂಗಾರ ಆಗ್ತಾ ಇದೆ ಬೆಲೆ ಎಷ್ಟು ಗೊತ್ತಿಲ್ಲ ಕೋಟಿ ಅಂದ್ರೆ ಇದ್ರಲ್ಲಿ ಹಿಡಿದ ಮುಖ್ಯ ಅಲ್ಲ ಬಾಟ್ಲು ಒಂದೇ ಮನಸ್ಸು ಒಂದೇ ಮನಸ್ಥಿತಿ ಒಂದೇ ನಾವು ಹೇಗೆ ನಾವು ಹೇಗೆ ಯೋಚನೆ ಮಾಡ್ತೀವಿ ಹೇಗೆ ಯೋಚನೆ ಮಾಡ್ತೀವಿ ನನ್ ಸಣ್ಣ ಇಲ್ಲಿ ಫೀಡ್ ಮಾಡ್ಕೊಂಡ್ಬೇಡ ಬಾಟ್ಲ್ ಒಂದೇ ಬಾಟ್ಲ್ ಒಂದೇ ಅದು ಕಂಟೆಂಟ್ ಇದೆಯಲ್ಲ ಆ ಕಂಟೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಬಡವರಾಗ್ ಹುಟ್ಟಿದಿವಿ ಬಡವರಾಗ ಸಾಯ್ಬೇಕಾ ಕಂಟೆಂಟ್ ಒಂದೇ ಇದ್ರಲ್ಲಿ ಹೇಗ ತುಂಬಿಕಿವಿ ಹೇಗೇ ಸಂಪಾದನೆ ಮಾಡ್ತೀವಿ ಇದ್ರ ಬಗ್ಗೆ ಹೇಗ್ ತಗೊಂಡು ಹೋಗ್ತೀವಿ ಅದು ತುಂಬಾ ಇಂಪಾರ್ಟೆಂಟ್ ಆದ್ರೆ ನಾವು ಬಡಜಾತಲ್ಲಿ ಹುಟ್ಟಿದ್ವಿ ಬಡಜಾತಲ್ಲಿ ಇದೀವಿ ಯಾರೋ ಸರ್ಟಿಫಿಕೇಟ್ ಆಗ ಹುಟ್ಟಿಲ್ಲ ನಾವಿಲ್ಲಿ ದಯವಿಚ್ಛ ಹುಟ್ಟಿದೀವಿ ಆದ್ರೆ ಆ ಕಂಟೆಂಟ್ ಬೆಳೆಸ್ಕೊಳ್ಳಿ ನಾವ್ ಎಲ್ಲಿದ್ದೀವಿ ಹೇಗಿದ್ದೀವಿ ಯಾವ ಯಾರ ಜೊತೆ ಇದ್ರೆ ಎಲ್ಲಿದ್ರೆ ನಾವು ಅದನ್ನ ನಾವು ಬೆಲೆ ಬರುತ್ತೆ ನಾವು ತೀರ್ಮಾನ ಮಾಡ್ಕೊಬೇಕು ಯಾರು ಕಡಿಮೆ ಅಲ್ಲ ಈ ಮೂಡಾಗಲು ಈ ಸೂರ್ಯ ನನಗೂ ಇಪ್ಪತ್ನಾಲ್ಕು ಗಂಟೆ ನಿಮಗೂ ಇಪ್ಪತ್ನಾಲ್ಕು ಗಂಟೆ ಪ್ರತಿಯೊಬ್ಬರಿಗೂ ಇಪ್ಪತ್ನಾಲ್ಕು ಗಂಟೆ ಆದ್ರೆ ಹೇಗೇನು ಉಪಯೋಗಿಸ್ಕೊತೀವಿ ಏನೇನ್ ಮಾಡ್ತೀವಿ ಅನ್ನ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತಾ ಇವತ್ತು ಪರೋಕ್ಷವಾಗಿ ಪ್ರತೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡ್ತಕ್ಕಂಥ ಎಲ್ಲ ನನ್ನ ಅಧಿಕಾರಿಗಳು ಕೂಡ ಹಾಗೂ ಎಲ್ಲ ನಾನು ವಾಲ್ಮೀಕಿ ಸಂಘದ ನಾಯಕರು ಕೂಡ ಪ್ರತಿಕ್ಷ ಎಲ್ಲ ಹೆಸರು ಹೆಸರಿಗೂ ನಮಸ್ಕರಿಸುತ್ತಾ ಇನ್ ಮುಂದೆ ಈ ಕಾರ್ಯಕ್ರಮದಲ್ಲಿ ಹಿಂದೆ ಮುಂದರ್ಸಿ ಎಲ್ಲ ಪಂಚಾಯತಿಗೆ ಹೋಗಿ ಸಂಘಟನೆ ಮಾಡಿ ನಾನ್ ನಿಮ್ ಜೊತೆ ಇರ್ತೀನಿ ಆದಷ್ಟು ಬೇಗ ವಾಲ್ಮೀಕಿ ಭವನ ಕಟ್ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ಇವತ್ತು ಒದ್ಕೊಂತ ಇದ್ದೀನಿ ಇದೇ ತಿಂಗಳು ಮತ್ತೆ ಕರಿತಿದ್ದೀನಿ ನಿಮ್ಗೆ ಪೂಜೆ ಹೇಳ್ತಾ ಮತ್ತೊಮ್ಮೆ ಎಲ್ಲ ನನ್ನ ವಾಲ್ಮೀಕಿ ಮುಖಂಡರಿಗೆ ಮತ್ತೊಮ್ಮೆ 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 ಶುಭಾಶಯ ತಿಳಿಸ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮನೆಲ್ಲ ಕರೆದು ಇಷ್ಟು ಔದಾರ್ಯವಾಗಿ ಒಂದು ಅದ್ದೂರಿಯಾಗಿ ಕಾರ್ಯಕ್ರಮ ನಿರ್ಧರಿಸಿಕೊಡಿದಕ್ಕೆ ತಮ್ಮೆಲ್ಲರಿಗೂ ಒಂದ್ಸಲ ನನ್ನ ಮಾತು ಮುಗಿಸ್ತಾ ಇದೀನಿ ಎಲ್ರು ಒಳ್ಳೇದಾಗಲಿ